ಪುರಾಣಮಿತ್ಯೇವ ನ ಸಾಧು ಸರ್ವಂ ಪುರಾಣಮಿತ್ಯೇವ ನ ಸಾಧು ಸರ್ವಂ ನ ಚಾಪಿ ಕಾವ್ಯಂ ನವಮಿತ್ಯವದ್ಯಂ ಸಂತಃ ಪರೀಕ್ಷಾನ್ಯತರದ್ಭಜತೆ ಯೇ ಸಂತಃ ಪರೀಕ್ಷಾನ್ಯತರದ್ಭಜತೆ ಮೂಢಃ ಪರಪ್ರತ್ಯಯನೇಯ ಬುದ್ಧಿಃ ಸಂತಃ ಪರೀಕ್ಷಾನ್ಯತರದ್ಭಜತೆ ಯೇ ಮೂಢಃ ಪರಪ್ರತ್ಯಯನೇಯ ಬುದ್ಧಿಃ ಮೂಢಃ ಪರಪ್ರತ್ಯಯನೇಯ ಬುದ್ಧಿಃ ಮೂಢಃ ಪರಪ್ರತ್ಯಯನೇಯ ಬುದ್ಧಿಃ.
ಬಂಧುಗಳೇ, ಸಂಸ್ಕೃತದ ಪ್ರಸಿದ್ಧ ಕವಿ ಕಾಳಿದಾಸ ವಿರಚಿತ ಮಾಲವಿಕಾಗ್ನಿಮಿತ್ರಂ ಎಂಬ ನಾಟಕದಲ್ಲಿ ಬಂದಿರುವ ಶ್ಲೋಕವಿದು. ಪ್ರತಿಭಾಸಂಪನ್ನನಾದ ಈ ಕವಿಗೆ ತಾನು ಆರಂಭದಲ್ಲಿ ಬರೆದ ಈ ನಾಟಕವು ಸಹೃದಯರಿಗೆ ಮೆಚ್ಚುಗೆಯಾಗುವುದೇ ಅಥವಾ ಇಲ್ಲವೇ ಎಂಬ ಸಂದೇಹ ಉಂಟಾಗುತ್ತದೆ. ತನಗಿಂತ ಹಿಂದಿನವರಾದ ಭಾಸ, ಸೌಮಿಲ್ಲ, ಕವಿಪುತ್ರ ಮೊದಲಾದವರ ಕೃತಿಗಳನ್ನು ಬಿಟ್ಟು ವರ್ತಮಾನ ಕವಿಯಾದ ತನ್ನ ನಾಟಕವನ್ನು ಸಭಾಸದರು ಆದರಿಸಿಯಾರೇ ಎಂದು ಸಂದೇಹ ಪಡುತ್ತಾನೆ. ಕೊನೆಗೆ ತಾನೇ ಸಮರ್ಥನೆ ನೀಡುತ್ತಾನೆ. ತನ್ನ ಕೃತಿಯೂ ಕೂಡ ಸತ್ವಯುತವಾದುದೇ ಎಂಬ ಅಭಿಮಾನ ತಾಳುತ್ತಾನೆ. ಅದಕ್ಕೆಂದೇ ಈ ಶ್ಲೋಕ ಪುರಾಣಮಿತ್ಯೇವ ನ ಸಾಧು ಸರ್ವಂ ನ ಚಾಪಿ ಕಾವ್ಯಂ ನವಮಿತ್ಯವದ್ಯಂ ಹಳತೆಲ್ಲವೂ ಹೊನ್ನು ಎನ್ನಲಾಗದು. ಹೊಸದಾದ ಮಾತ್ರಕ್ಕೆ ಯಾವುದನ್ನೂ ನಿಂದಿಸಕೂಡದು. ಸಂತಹ ಪರೀಕ್ಷಾ ಅನ್ಯತರದ್ಭಜಂತೆ. ಸಂತರು ವಿವೇಕಿಗಳು ಸ್ವತಃ ಪರೀಕ್ಷಿಸಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಎಂಬ ತೀರ್ಮಾನಕ್ಕೆ ಬರುವರು. ಆದರೆ ಮೂಢ ಪರಪ್ರತ್ಯಯನೇಯ ಬುದ್ಧಿ, ಅಜ್ಞಾನಿಗಳಾದವರು ಹೆರವರು ಹೇಳಿದ್ದನ್ನು ಬೇರೆಯವರು ಹೇಳಿದ್ದನ್ನು ನಂಬಿ ನಡೆಯುತ್ತಾರೆ, ಅವರಿಗೆ ಸ್ವತಃ ಜ್ಞಾನ ಇರುವುದಿಲ್ಲ ಎನ್ನುತ್ತಾನೆ ಕಾಳಿದಾಸ. ಈ ಮಾತು ಕೇವಲ ಕಾವ್ಯ, ನಾಟಕ, ಸಾಹಿತ್ಯಗಳಿಗೆ ಮಾತ್ರ ಅನ್ವಯಿಸುವಂಥದ್ದಲ್ಲ. ಯಾವುದೇ ವಿಷಯದಲ್ಲಿಯೂ ಕೂಡ ಇದು ಮೇಲು ಇದು ಕೀಳು ಎಂದು ತೀರ್ಮಾನಿಸುವ ಬದಲು ಸ್ವತಃ ಪರೀಕ್ಷಿಸಿ ಸರಿ ಕಂಡರೆ ಅದನ್ನು ಗ್ರಹಿಸುವುದೇ ವಿವೇಕಿಗಳ ಅಥವಾ ಬುದ್ಧಿವಂತರ ಲಕ್ಷಣವಾಗಿದೆ. ಜೀವನ ಪಥದಲ್ಲಿ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಸಾಗುವ ಪ್ರತಿಯೊಬ್ಬನೂ ಕೂಡ ಎಡವಿ ಬೀಳದಂತೆ ಮುಂದೆ ಸಾಗಬೇಕಾದರೆ ಯುಕ್ತಾಯುಕ್ತ ಪರಿಜ್ಞಾನವಿರಬೇಕು ಎಂಬುದೇ ಈ ಶ್ಲೋಕದ ಮಥಿತಾರ್ಥವಾಗಿದೆ. ಹರೇ ರಾಮ.